ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟಲ್ಲಿ ಹಾಗೂ ಗ್ರ್ಯಾಂಡಾಗಿ ಕಾಣುವಂಥ ಲೈಟ್ ವೇಟ್ ಆಭರಣಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆಭರಣಗಳನ್ನು ಮಾಡಿಕೊಡು ಅಂದರೂ ಕೂಡ ಇವರು ಲೈಟ್ ವೇಟಾಗಿ ಮಾಡಿಕೊಡ್ತಾರೆ. ಅದು ನಿಮ್ಮ ತಕ್ಕ ಬಜೆಟಲ್ಲೇ ಮಾಡಿಕೊಡ್ತಾರೆ. ಇಲ್ಲಿ ನೋಡ್ತಾ ಇರುವಂಥ ಸೈಡ್ ಗೆಜ್ಜೆ ಮಾಟಿಲ್ ನೋಡ್ಬೋದು, ಬರೀ ಮೂರು ಗ್ರಾಮ್ನಲ್ಲಿ ಮಾಡಿದ್ದಾರೆ ಸಿಂಗಲ್ ಎಳೆದು. ಇದನ್ನು ನೋಡಿದರೆ ಮೂರು ಗ್ರಾಮ್ನಲ್ಲಿ ಮಾಡಿರೋದಂತ ಅನ್ಸೋದೇ ಇಲ್ಲ. ನೋಡ್ಬೋದು, ಮಾಟಿ ನೋಡ್ಬೋದು ಎಷ್ಟು ದಪ್ಪ ಇದೆ ಅಂತ ಹೇಳ್ಬಿಟ್ಟು. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ನಂಬರ್ಗೆ ಕಳಿಸಿ ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಬುಗುಡಿ ನೋಡಿ, ಉತ್ತರ ಕರ್ನಾಟಕದ ಕಡೆ ಎಲ್ಲರೂ ಇಷ್ಟಪಡುವಂಥ ಇದು ಒಂದು ಆಭರಣ ಬುಗುಡಿ. ಇದನ್ನು ತುಂಬ ಲೈಟ್ ವೇಟಾಗಿ ಮಾಡಿದ್ದಾರೆ ನೋಡ್ಬೋದು. ಬರೀ ಆರುನೂರ ಐವತ್ತು ಮಿಲಿಯಲ್ಲಿ ಮಾಡಿದ್ದಾರೆ. ನಿಮಗೂ ಏನಾದರೂ ಬೇಕಂದರೆ ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು, ಇಲ್ಲತ್ತಂದರೆ ಈ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ಇದು ಲೈಟ್ ವೇಟಲ್ಲಿ ಮಾಡಿರುವಂಥ ಕಿವಿ ಓಲೆಗಳು ನೋಡ್ರಿ, ಏನು ಮಸ್ತ್ ಅದಾವ ಅಂತ ನೋಡ್ಬೋದು. ಇಯರಿಂಗು ಕೆಳಗಡೆ ಜುಮ್ಕಾ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದನ್ನು ಬರೀ ಎರಡು ಗ್ರಾಮ್ನಲ್ಲಿ ಏಳ್ನೂರ ಎಪ್ಪತ್ತು ಮಿಲಿಯಲ್ಲಿ ಮಾಡಿದ್ದಾರೆ ನೋಡ್ಬೋದು. ಎಷ್ಟು ಗ್ರ್ಯಾಂಡಾಗಿ ಕೂಡ ಕಾಣಿಸ್ತಾ ಇದೆ. ನನಗಂತೂ ಈ ಕಿವಿ ಓಲೆಗಳು ತುಂಬ ಇಷ್ಟ. ಅದು ನಿಮಗೂ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತೊಗೋಬೋದು. ಇವು ಡೈಲಿ ಯೂಸ್ ಮಾಡುವಂಥ ಕಿವಿ ಓಲೆಗಳು ನೋಡಿ. ಇದು ಫಸ್ಟ್ನೇದು ಒಂದು ಗ್ರಾಮ್ ಮೇಲೆ ಒಂಬೈನೂರ ಐವತ್ತು ಮಿಲಿಯಲ್ಲಿ ಮಾಡಿದ್ದಾರೆ. ಎರಡನೇದಾಗಿ ಒಂದು ಗ್ರಾಮ್ ಮೇಲೆ ಆರುನೂರ ಎಪ್ಪತ್ತು ಮಿಲಿ ಇದೆ ನೋಡ್ಬೋದು. ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದನ್ನು ಎಪ್ಪತ್ತೈದು ಕೆ ಡಿ ಎಮ್ನಲ್ಲಿ ಮಾಡಿರುವಂಥ ಕಿವಿ ಓಲೆಗಳು. ನಿಮಗೂ ಏನಾದರೂ ಇಷ್ಟ ಆಯ್ತಂದರೆ ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಮಾತಾಡ್ಬೋದು. ನೆಕ್ಸ್ಟು ಇದು ಕೂಡ ಲೈಟ್ ವೇಟಲ್ಲಿರುವಂಥ ಈ ಕಿವಿ ಓಲೆಗಳು ನೋಡ್ರಿ, ಏನು ಮಸ್ತಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದನ್ನು ಎರಡು ಗ್ರಾಮ್ ಮೇಲೆ ಇನ್ನೂರು ಮಿಲಿ ಇದೆ. ಹಾಗೆ ಇದ್ರ ಬೆಲೆ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು, ಹದಿನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಇವಾಗ ನೀವೇನಾದರೂ ತೊಗೋಬೇಕಂದ್ರೆ ಹೆಚ್ಚು ಕಡಿಮೆ ಆಗಿರುತ್ತೆ ರೇಟು. ನೆಕ್ಸ್ಟು ಇದು ಲೈಟ್ ವೇಟಲ್ಲಿ ಮಾಡಿರುವಂಥ ಜುಮ್ಕಾಗಳು ನೋಡ್ರಿ. ಇದನ್ನು ನೋಡಿದರೆ ಹತ್ತು ಗ್ರಾಮ್ ಏನೋ ಅನಿಸುತ್ತೆ, ಆದರೆ ಇವರು ಗ್ರಾಹಕರಿಗೋಸ್ಕರ ಐದು ಗ್ರಾಮ್ನಲ್ಲೇ ಮಾಡಿದ್ದಾರೆ ನೋಡಿ. ಲೈಟ್ ವೇಟಾಗಿ ತುಂಬ ಮುದ್ದಾಗಿದೆ. ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಎಂಬತ್ತೈದು ಕೆ ಡಿ ಎಮ್ನಲ್ಲಿ ಮಾಡಿರುವಂಥ ಕಿವಿಓಲೆಗಳು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಎರಡು ನಂಬರ್ ಇದೆ ನೋಡಿ, ಎರಡು ನಂಬರ್ಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟು ಇವು ಉಂಗುರಗಳು ನೋಡ್ರಿ. ಉಂಗುರಗಳನ್ನು ತುಂಬ ಲೈಟ್ ವೇಟಾಗಿ ಮಾಡಿದ್ದಾರೆ. ಹಾಗೆ ಇದ್ರ ಬೆಲೆ ಕೂಡ ಕೊಟ್ಟಿದ್ದಾರೆ ನೋಡಿ, ಐದು ಸಾವಿರ ರೂಪಾಯಿಂದ ಏಳು ಸಾವಿರ ರೂಪಾಯಿ ಒಳಗಡೆ ಇವರು ಈ ಉಂಗುರಗಳನ್ನು ಮಾಡಿಕೊಡ್ತಾರೆ. ಇದರಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅಲ್ಲಿ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ನೀವು ಆಭರಣಗಳನ್ನು ಆರ್ಡ್ರ್ ಮಾಡ್ಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಹಾನಗಲ್ಲ, ಹಾವೇರಿ ಡಿಸ್ಟಿಕ್ಕಲ್ಲಿರೋದು. ಪಾಂಡುರಂಗ ಜ್ಯುವೆಲರ್ಸ್ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ. ಈ ಉಂಗುರಗಳನ್ನು ಮಾಡಿರೋದು ಎಪ್ಪತ್ತೈದು ಕೆ ಡಿ ಎಮ್ನಲ್ಲಿ. ನೆಕ್ಸ್ಟು ಇದು ಆ್ಯಂಟಿಕ್ ಜುಮ್ಕಾ ನೋಡಿ, ಏನು ಮಸ್ತಾಗಿದೆ ಡಿಸೈನು. ಮೇಲೆ ಎಲ್ಲ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಕೆಳಗಡೆ ಜುಮ್ಕಾಕ್ ನೋಡ್ಬೋದು, ವೈಟು ಮುತ್ತುಗಳನ್ನು ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಇಷ್ಟ ಆಗಿರುತ್ತೆ. ಆದರೆ ಇದು ಹತ್ತು ಗ್ರಾಮ್ ಏನೋಪ್ಪ ಬೇಡ ಅನಿಸುತ್ತೆ, ಆದರೆ ಇದು ಬರೀ ಏಳು ಗ್ರಾಮ್ನಲ್ಲಿ ಮಾಡಿದ್ದಾರೆ ಪಾಂಡುರಂಗ ಜ್ಯುವೆಲ್ಲರ್ಸ್ನವರು. ಏನು ಮಸ್ತಾಗಿದೆ ನೋಡ್ಬೋದು ಡಿಸೈನ್ಸ್ ಮಾತ್ರ. ಇದನ್ನು ಏಯ್ಟಿ ಫೈವ್ ಕೆ ಡಿ ಎಮ್ನಲ್ಲಿ ಮಾಡಿರೋದು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಶಾರ್ಟ್ ಚೈನ್ ನೋಡ್ರಿ. ಶಾರ್ಟ್ ಚೈನ್ಗೆ ಇಲ್ಲಿ ಲಕ್ಷ್ಮಿ ಪದಕ ಕೊಟ್ಟಿದ್ದಾರೆ. ಲಕ್ಷ್ಮಿ ಪದಕ ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇವೆರಡು ನೋಡಿದ್ರೆ ಏನಿಲ್ಲ ಅಂದರೂ ಹದಿನೈದು ಗ್ರಾಮ್ ಆದರೂ ಬೇಕನ್ಸುತ್ತೆ. ಆದರೆ ಇವರು ಚೈನು ಮತ್ತು ಪದಕನ ಬರೀ ಏಳು ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಬಂಗಾರದ ರೇಟು ತುಂಬ ಜಾಸ್ತಿ ಇರೋದ್ರಿಂದ ಗ್ರಾಹಕರಿಗೆ ಸ್ವಲ್ಪ ಲೈಟ್ ವೇಟ್ ಆಗ ಆಭರಣಗಳನ್ನು ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ಇವರು ಲೈಟ್ ವೇಟ್ ಆಭರಣಗಳನ್ನು ಮಾಡಿಕೊಡ್ತಾ ಇದ್ದಾರೆ ನೋಡ್ಬೋದು. ಬರೀ ಏಳು ಗ್ರಾಮ್ನಲ್ಲಿ ಈ ಸರವನ್ನು ಮಾಡಿದ್ದಾರೆ. ನಿಮಗೆ ಬರೀ ಪದಕ ಮಾತ್ರ ಬೇಕಂದ್ರೂ ಕೂಡ ಇವರು ಪದಕ ಮಾಡಿಕೊಡ್ತಾರೆ. ಹಾಗೆ ಬರೀ ಚೈನ್ ಅಷ್ಟೇ ಸಾಕಂದ್ರೂ ಕೂಡ ಅದನ್ನು ಮಾಡಿಕೊಡ್ತಾರೆ. ಯಾವ್ದು ಇಷ್ಟ ಆಗುತ್ತೆ ನೀವು ನೋಡಿಬಿಟ್ಟು ಆರ್ಡ್ರ್ ಮಾಡಿ. ಇವು ಲೈಟ್ ವೇಟಲ್ಲಿರುವಂಥ ಲಕ್ಷ್ಮಿ ಕಿವಿ ಓಲೆಗಳು ನೋಡ್ರಿ, ತುಂಬ ಚೆನ್ನಾಗಿ ಕೂಡ ಇದ್ದಾವೆ, ಮೀಡಿಯಮ್ ಸೈಜಲ್ಲಿದ್ದಾವೆ. ಹಾಗೆ ಇದರ ತೂಕ ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ಮುನ್ನೂರ ಐವತ್ತು ಮಿಲಿಯಲ್ಲಿ ಮಾಡಿದ್ದಾರೆ ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ನಂಬರ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಇವು ಲೈಟ್ ವೇಟಲ್ಲಿ ಮಾಡಿರುವಂಥ ಕಿವಿ ಓಲೆಗಳು. ಯಾವುದಾದ್ರೂ ಫಂಕ್ಷನ್ಗೆ ಹಾಕ್ಕೊಂಡು ಹೋದರೆ ಕಿವಿ ತುಂಬ ಕಾಣುತ್ತೆ, ಅಷ್ಟೊಂದು ಮುದ್ದಾಗಿದ್ದಾವೆ. ಆದರೆ ಇದನ್ನು ಜಸ್ಟ್ ನಾಲ್ಕು ಗ್ರಾಮ್ನಲ್ಲಿ ಮಾಡಿಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗಳ ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಮೆರೂನ್ ಕಲರು. ಆ ಸ್ಟೋನ್ ನಿಮಗೆ ಇಷ್ಟ ಇರಲಿಲ್ಲ, ಬೇರೆ ಸ್ಟೋನ್ ಹಾಕಂದ್ರೂ ಅವರು ಹಾಕಿಕೊಡ್ತಾರೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ, ವಾಟ್ಸಪ್ ನಂಬರಿಗೆ ಕಳಿಸಿ ಆನ್ಲೈನಲ್ಲೇ ಆರ್ಡ್ರ್ ಕೂಡ ಮಾಡ್ಬೋದು. ನೆಕ್ಸ್ಟು ಇದು ಶಾರ್ಟ್ ನೆಕ್ಲೆಸ್ ನೋಡ್ರಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು ಡಿಸೈನ್ ಕೂಡ. ಇದು ಏನಿಲ್ಲ ಅಂದರೂ ಒಂದು ಹದಿನೈದು ಗ್ರಾಮಲ್ಲಿ ಮಾಡಿರ್ಬೋದೇನೋ ಅನಿಸುತ್ತೆ. ಆದರೆ ಇವರು ಜಸ್ಟ್ ಹತ್ತು ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಏಯ್ಟಿ ಫೈವ್ ಕೆ ಡಿ ಎಮ್ನಲ್ಲಿ ಮಾಡಿರುವಂಥ ಒಂದು ಶಾರ್ಟ್ ನೆಕ್ಲೆಸ್ಸು ಎಷ್ಟು ಮುದ್ದಾಗಿದೆ ನೋಡ್ಬೋದು ಡಿಸೈನ್, ನನಗೂ ಕೂಡ ಇಷ್ಟ ಆಯಿತು ಇದು. ನೆಕ್ಸ್ಟು ಇದು ಕೂಡ ಲೈಟ್ ವೇಟ್ ಕಿವಿ ಓಲೆಗಳು ನೋಡಿ, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದ್ದಾವಲ್ವ. ಇವನ್ನ ಬರೀ ಎರಡೂವರೆ ಗ್ರಾಮಿಂದ ಮೂರು ಗ್ರಾಮ್ ಒಳಗಡೆ ಮಾಡಿಕೊಡ್ತಾರೆ ನೋಡಿ. ಇಲ್ಲಿ ಮೂರು ತರಹದ ಡಿಸೈನ್ ಕೊಟ್ಟಿದ್ದಾರೆ, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ನೀವು ಆನ್ಲೈನಲ್ಲಿ ಕೂಡ ಯಾ ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇಲ್ಲವಾದರೆ ಒಮ್ಮೆ ಪಾಂಡುರಂಗ ಜ್ಯುವೆಲರ್ಸ್ಗೆ ವಿಸಿಟ್ ಕೊಡಿ. ಇವ್ರ ಶಾಪ್ ಇರೋದು ಹಾನಗಲ್, ಹಾವೇರಿ ಡಿಸ್ಟಿಕ್ನಲ್ಲಿ ಇರೋದು. ನೆಕ್ಸ್ಟು ಇದು ಕೂಡ ಕಿವಿ ಓಲೆಗಳ ರಿಂಗು ನೋಡ್ರಿ, ಏನು ಮುದ್ದಾಗಿದೆ ಅಂತ ಡಿಸೈನು. ಇದು ಎರಡೂವರೆ ಗ್ರಾಮಿಂದ ಮೂರು ಗ್ರಾಮ್ ಒಳಗಡೆ ನಿಮಗೆ ಇದನ್ನು ಮಾಡಿಕೊಡ್ತಾರೆ ನೋಡಿ. ಲೈಟ್ ವೇಟಾಗಿ ತುಂಬ ಅಂದರೆ ತುಂಬ ಸುಂದರವಾಗಿ ಕೂಡ ಇದೆ. ಈ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ ನಾನು, ಹಾಗೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಒಮ್ಮೆ ಕರೆ ಮಾಡಿ ಮಾತಾಡಿ ಇಂದಿನ ರೇಟು ತಿಳ್ಕೊಂಡು ನೀವು ಆರ್ಡ್ರ್ ಮಾಡ್ಬೋದು. ನೀವೇನಾದರೂ ಲೈಟ್ ವೇಟಾಗಿ ಶಾರ್ಟ್ ಚೈನ್ಗಳನ್ನು ಹುಡುಕ್ತಾ ಇದ್ದರೆ ಇಲ್ಲಿದ್ದಾವೆ ನೋಡಿ. ಬರೀ ಆರು ಗ್ರಾಮ್ನಲ್ಲಿ ಈ ಶಾರ್ಟ್ ಚೈನ್ಗಳನ್ನು ಮಾಡಿಕೊಡ್ತಾರೆ. ಹಾಗೆ ಮೊದಲೇದಾಗಿ ನೋಡೋದಾತಂದರೆ ಅಂಜಲಿ ಕಟಿಂಗಲ್ಲಿ ಮಾಡಿದ್ದಾರೆ, ಅದಕ್ಕೆ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ ಗಣೇಶಂದು. ಗಣೇಶನ ಪದಕ ಮತ್ತು ಅಂಜಲಿ ಕಟಿಂಗ್ ಚೈನ್ ಎರಡೂ ಸೇರಿಬಿಟ್ಟೆ ಇಲ್ಲಿ ಆರು ಗ್ರಾಮ್ನಲ್ಲಿ ಮಾಡಿರೋದು. ಎಷ್ಟು ಮುದ್ದಾಗಿದೆ ನೋಡ್ಬೋದು. ನೆಕ್ಸ್ಟ್ ಒಂದು ಇಲ್ಲಿ ಟಿವಿ ಕಟಿಂಗ್ ಚೈನ್ ಇದೆ, ಅದಕ್ಕೂ ಕೂಡ ಗಣೇಶ ಡಿಸೈನ್ ಕೊಟ್ಟಿದ್ದಾರೆ ಪದಕ. ಇವೆರಡು ಸೇರಿಬಿಟ್ಟು ಜಸ್ಟ್ ಆರು ಗ್ರಾಮ್ನಲ್ಲಿ ಮಾಡಿರೋದು. ಹಾಗೆ ಇದ್ರ ಉದ್ದ ಹೇಳೋದಾತಂದರೆ ಹದಿನೇಳು ಇಂಚಿದೆ, ನೋಡ್ಬೋದು ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು. ನಿಮ್ಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಹಾಗೆ ಇವತ್ತಿನ ರೇಟು ತಿಳ್ಕೊಬೇಕಂದ್ರೆ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಕೇಳಿ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಇವು ಗುಂಡುಗಳು ನೋಡಿ, ಕೈ ಕಟ್ಟಿಗೆ ಹಾಕ್ಕೋತಾರೆ ನೋಡಿ, ಅದೇ ಥರ ಗುಂಡು. ಇವನ್ನ ನೀವು ತಾಳಿಲಿ ಕೂಡ ಹಾಕ್ಕೋಬೋದು. ಸ್ವಲ್ಪ ಅಲ್ಲಿ ಮೇಲೆ ಇರೋ ಡಿಸೈನ್ ಚೇಂಜ್ ಮಾಡಿದರೆ ನೀವು ಗುಂಡುಗಳದ ಜೇಡ ಸಟ್ಟಲ್ಲಿ ಕೂಡ ನೀವು ಈ ಗುಂಡುಗಳನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ಒಂದು ಗ್ರಾಮ್ಗೆ ಹನ್ನೆರಡು ಗುಂಡುಗಳನ್ನು ಮಾಡಿಕೊಡ್ತಾರೆ. ಅಂದರೆ ಐದು ಗ್ರಾಮ್ನಲ್ಲಿ ಇಲ್ಲಿ ಅರವತ್ತು ಗುಂಡುಗಳನ್ನು ಮಾಡಿದ್ದಾರೆ ನೋಡಿ. ಇದಕ್ಕಿಂತ ಚಿಕ್ಕದಾಗಿ ನೀವೇನಾದರೂ ಗುಂಡುಗಳು ಬೇಕಂದರೆ ಒಂದು ಎಪ್ಪತ್ತೈದು ಗುಂಡುಗಳನ್ನು ಈ ಪಾಂಡುರಂಗ ಜ್ಯುವೆಲರ್ಸ್ನವರು ನಿಮಗೆ ಮಾಡಿಕೊಡ್ತಾರೆ. ಈ ಪಾಂಡುರಂಗ ಜ್ಯುವೆಲರ್ಸ್ ಓನರ್ ಅವಾಗವಾಗ ಹುಬ್ಳಿಗೆ ಕೂಡ ಬಂದಿರ್ತಾರೆ ನೋಡಿ. ಹುಬ್ಳಿಯವರು ತುಂಬ ಜನ ಈ ಪಾಂಡುರಂಗ ಜ್ಯುವೆಲರ್ಸ್ ಶಾಪಲ್ಲೇ ತುಂಬ ಆಭರಣಗಳನ್ನು ಕೂಡ ಮಾಡಿಸಿದ್ದು ನಾನು ನೋಡಿದ್ದೀನಿ. ನೀವೇನಾದರೂ ನಂಬಿಕೆ ಇದ್ದರೆ ಆನ್ಲೈನಲ್ಲಿ ಕೂಡ ನೀವು ಆಭರಣಗಳನ್ನು ತಗೋಬೋದು. ಇಲ್ಲವಾದರೆ ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ಇವ್ರ ಶಾಪ್ ಇರೋದು ಹಾನಗಲ್, ಹಾವೇರಿ ಡಿಸ್ಟಿಕ್ಕು. ಪಾಂಡುರಂಗ ಜ್ಯುವೆಲರ್ಸ್ ಅಂದರೆ ಯಾರು ಬೇಕಾದರೂ ಕೇಳ್ತಾರೆ, ಇಲ್ಲತ್ತಂದರೆ ಫೋನಲ್ಲಿ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು. ಇದನ್ನು ಬರೀ ಎರಡೂವರೆ ಗ್ರಾಮ್ನಲ್ಲಿ ಮಾಡಿರುವಂಥ ಪದಕ ನೋಡಿ. ಈ ಪದಕದಲ್ಲಿ ಮಧ್ಯದಲ್ಲಿ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಲಕ್ಷ್ಮಿ ಮೇಲೆ ಕಿರೀಟ ಇದೆ ನೋಡಿ. ಅಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ. ನೀವು ಇಲ್ಲಿ ಕ್ರಿಸ್ಟಲ್ ಬೀಡ್ಸ್ ಬೇರೆ ಹಾಕಿಸ್ಕೋಬೋದು, ಮೇಲೆ ಇರೋ ಸ್ಟೋನು ಕೂಡ ಬೇರೆ ಥರ ಹಾಕಿಸ್ಕೋಬೋದು. ಇವ್ರ shop address Panduranga jewellers, Hangal, Haveri ಡಿಸ್ಟಿಕ್ಕಲ್ಲಿರೋದು. ನೀವು ಬೇಕಾದರೆ ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ ತೊಗೋಬೋದು. ನೆಕ್ಸ್ಟು ಇದು ಶಾರ್ಟ್ ಮಂಗಳಸೂತ್ರ. ಡಿಸೈನ್ ಆದರೂ ತುಂಬ ಚೆನ್ನಾಗಿದೆ. ಇದೊಂಥರ ಹೊಸ ಡಿಸೈನ್ ಅನಿಸುತ್ತೆ. ಹಾಗೆ ಇಲ್ಲಿ ನೋಡೋದಾತಂದರೆ ಮಧ್ಯದಲ್ಲಿ ಗುಂಡು ಕೊಡ್ತಾಯಿದ್ರು. ಇವರೊಂಥರ ಸ್ಕ್ವಯರ್ ಶೇಪಲ್ಲಿ ಡಿಸೈನ್ ಕೊಟ್ಟು ಆ ಕಡೆ ಈ ಕಡೆ ಕರ್ಮಣಿ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಇದೆ. ತಾಳಿ ಮತ್ತು ಚೈನು ಸೇರಿಬಿಟ್ಟು ಇವರು ಹತ್ತು ಗ್ರಾಮ್ನಲ್ಲಿ ಮಾಡಿಕೊಡ್ತಾ ಇದ್ದಾರೆ ನೋಡಿ. ನಿಮ್ಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಎರಡು ನಂಬರ್ ಕೊಟ್ಟಿದ್ದೀನಿ. ಒಂದು ವಾಟ್ಸಪ್ ನಂಬರ್ ಮಾಡಿ, ಇಲ್ಲತ್ತಂದರೆ ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ನೀವು ಮಾತಾಡ್ಬೋದು. ಇದು ಶಾರ್ಟ್ ನೆಕ್ಲೆಸ್ ನೋಡ್ರಿ, ಏನು ಮಸ್ತಾಗೈತೆ ಅಲ್ವಾ? ಇದನ್ನು ನೋಡಿದ್ರೆ ಹದಿನೈದು ಗ್ರಾಮ್ ಥರ ಕಾಣಿಸುತ್ತೆ. ಆದರೆ ಈ ಪಾಂಡುರಂಗ ಜ್ಯುವೆಲರ್ಸ್ನವರು ಬರೀ ಹತ್ತು ಗ್ರಾಮ್ನಲ್ಲಿ ಮಾಡಿರೋದು. ಇದನ್ನ ಹದಿನೆಂಟು ಕೆ ಡಿ ಎಮ್ ಬಂಗಾರದಲ್ಲಿ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ಸು. ಇಲ್ಲಿ ನಿಮಗೆ ಯಾವ ಥರ ಆಭರಣಗಳು ಇಷ್ಟ ಆಗ್ತಾವೆ ನೋಡಿ, ಅದನ್ನು ಲೈಟ್ ವೇಟಾಗಿ ಮಾಡಿಕೊಡಂದರೆ ಈ ಪಾಂಡುರಂಗ ಜ್ಯುವೆಲರ್ಸ್ನವರು ನಿಮಗೆ ಲೈಟ್ ವೇಟಾಗಿ ನಿಮಗೆ ತಕ್ಕ ಬಜೆಟಲ್ಲಿ ನಿಮಗೆ ಆಭರಣಗಳನ್ನು ಮಾಡಿಕೊಡ್ತಾರೆ. ನೀವು ಆನ್ಲೈನಲ್ಲೂ ಕೂಡ ಆರ್ಡ್ರ್ ಮಾಡಿ ಆಭರಣಗಳನ್ನು ತೊಗೋಬೋದು, ಇಲ್ಲತ್ತಂದರೆ ಡೈರೆಕ್ಟಾಗಿ ನೀವು ಹಾನ್ಗಲ್ಗೆ ಹೋಗಿಬಿಟ್ಟು ಆಭರಣಗಳನ್ನು ತೊಗೊಂಡು ಬನ್ನಿ. ಇವು ಪ್ರತಿದಿನ ಯೂಸ್ ಮಾಡೋದಕ್ಕಂತ ಹುಡುಕ್ತಾ ಇರ್ತೀರಿ ನೋಡಿ ಕಿವಿ ಓಲೆಗಳು. ಇವು ತುಂಬ ಚೆನ್ನಾಗಿದ್ದಾವೆ ನೋಡಿ.
ಇದು ಎರಡು ಗ್ರಾಮ್ ಮೇಲೆ ಮುನ್ನೂರ ಅರವತ್ತು ಮಿಲಿಯಲ್ಲಿ ರೆಡಿ ಆಗಿರೋದು. ಹಾಗೆ ಮೇಲೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಕೆಳಗಡೆ ಒಂದು ಗೋಲ್ಡ್ ಬಾಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ನಿಮಗೂ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ನೀವು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಇವತ್ತಿನ ರೇಟ್ ಎಷ್ಟಂತ ಕೇಳಿಬಿಟ್ಟು ನೀವು ಆಭರಣಗಳನ್ನು ಆರ್ಡ್ರ್ ಮಾಡ್ಬೋದು ನೋಡಿ. ವಾವ್, ಈ ಕಿವಿ ಓಲೆಗಳನ್ನು ನೋಡ್ರಿ ಏನು ಮಸ್ತಾಗಿದ್ದಾವಲ್ವ. ಇವಾಗ ಚಿನ್ನದ ರೇಟು ಜಾಸ್ತಿ ಇರೋದ್ರಿಂದ ಈ ಪಾಂಡುರಂಗ ಜ್ಯುವೆಲ್ಲರ್ಸ್ನವರು ಕಸ್ಟಮರಿಗೋಸ್ಕರ ಇಲ್ಲಿ ಲೈಟ್ ವೇಟಾಗಿ ಗ್ರ್ಯಾಂಡಾಗಿ ಕಾಣುವಂಥ ಆಭರಣಗಳನ್ನು ಮಾಡಿಕೊಡ್ತಾ ಇದ್ದಾರೆ ನೋಡಿ. ಇದನ್ನು ಜಸ್ಟ್ ಎರಡೂವರೆ ಗ್ರಾಮ್ನಲ್ಲಿ ಮಾಡಿದ್ದಾರೆ, ಹದಿನೆಂಟು ಕೆ ಡಿ ಎಮ್ನಲ್ಲಿ. ಹಾಗೆ ನಿಮ್ಮ ಬಜೆಟ್ಗೂ ತಕ್ಕ ಮಾಡಿಕೊಡ್ತಾರೆ. ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ, ಇಲ್ಲವಾದರೆ ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಡೈರೆಕ್ಟಾಗಿ ಕಾಲ್ ಮಾಡಿ ಮಾತಾಡಿ, ಇಲ್ಲತ್ತಂದರೆ ನೀವು ವಾಟ್ಸಪ್ಪಲ್ಲಿ ಮಾಡಿದರೆ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಇದು ಪ್ರತಿದಿನ ಯೂಸ್ ಮಾಡೋರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ಶಾರ್ಟ್ ಮಂಗಳಸೂತ್ರ. ಇದನ್ನು ಅಂಜಲಿ ಕಟ್ಟಿಂಗ್ ಡಿಸೈನಲ್ಲಿ ಮಾಡಿದ್ದಾರೆ. ಈ ಅಂಜಲಿ ಕಟ್ಟಿಂಗು ಬೇಗ ಕಟ್ಟಾಗೋ ಚಾನ್ಸಸ್ ಇರಲ್ಲ. ನೀವು ಹತ್ತು ವರ್ಷ ಹಾಕ್ಕೊಂಡ್ರೂ ಏನೂ ಆಗೋದಿಲ್ಲ. ಅಂದರೆ ಡೈಲಿ ಯೂಸ್ ಮಾಡೋರಿಗೆ ಹೇಳ್ತಾ ಇರೋದು. ಇದನ್ನು ತಾಳಿ ಮತ್ತು ಚೈನ್ ಎರಡು ಸೇರಿಬಿಟ್ಟು ಹನ್ನೊಂದು ಗ್ರಾಮ್ನಲ್ಲಿ ಮಾಡಿರುವಂಥ ಶಾರ್ಟ್ ಮಂಗಳಸೂತ್ರ. ಇದು ಹದಿನೆಂಟು ಕೆ ಡಿ ಎಮ್ನಲ್ಲಿ ಮಾಡಿದ್ದಾರೆ. ನಿಮ್ಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀನಿ. ನೀವು ಡೈರೆಕ್ಟಾಗಿ ಇವತ್ತಿನ ರೇಟ್ ತಿಳ್ಕೊಳ್ಳೋಕಂತನೂ ನಂಬರ್ ಕೊಟ್ಟಿದ್ದೀನಿ. ಅವ್ರು ಯಾರೇ ಕಾಲ್ ಮಾಡಲಿ, ಮೆಸೇಜ್ ಮಾಡಲಿ, ಬೇಗ ರಿಪ್ಲೈ ಮಾಡ್ತಾರೆ ನೋಡಿ. ಇಲ್ವಾದರೆ ಇವ್ರ ಶಾಪ್ ಇರೋದು ಹಾನಗಲ್ ಹಾಗೆ ಹಾವೇರಿ ಡಿಸ್ಟಿಕ್ನಲ್ಲಿರೋದು. ಒಮ್ಮೆ ವಿಸಿಟ್ ಕೊಡಿ. ಇದು ಶಾರ್ಟ್ ನೆಕ್ಲೆಸ್, ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ನೆಕ್ಲೆಸ್ ಹೆಸರು ಡಿಸೈನ್ಗೆ ಏನಂತ ಕರೀತಾರೆ ಅಂದರೆ ಟೆಂಪಲ್ ಡಿಸೈನ್ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಇದನ್ನು ಬರೀ ಒಂಬತ್ತು ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಬರೀ ನೆಕ್ಲೆಸ್ ಆದರೆ ಬರೀ ಒಂಬತ್ತು ಗ್ರಾಮ್ನಲ್ಲಿ ಮಾಡಿದ್ದಾರೆ. ಅದ್ರ ಜೊತೆ ಕಿವಿ ಓಲೆಗಳಂತಂದರೆ ಎಲ್ ಎರಡು ಸೇರಿಬಿಟ್ಟು ಹದಿನಾಲ್ಕು ಗ್ರಾಮ್ನಲ್ಲಿ ಮಾಡಿದ್ದಾರೆ. ಇದೇನಿಲ್ಲ ಅಂದರೂ ಇಪ್ಪತ್ತು ಗ್ರಾಮ್ನಲ್ಲಿ ಮಾಡುವಂಥದ್ದು ಇವರು ಬರೀ ಹದಿನಾಲ್ಕು ಗ್ರಾಮ್ನಲ್ಲಿ ಮಾಡಿದ್ದಾರೆ. ಯಾರೋ ಕಸ್ಟಮರ್ ಕೇಳಿದ್ರಂತೆ ನಮಗೆ ಲೈಟ್ ವೇಟಾಗಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹದಿನಾಲ್ಕು ಗ್ರಾಮ್ನಲ್ಲಿ ಮಾಡಿದ್ದಾರೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ರಾಜಮುದ್ರೆ ಉಂಗುರ ನೋಡಿ, ಹುಡುಗರಿಗಂತಲೇ ಮಾಡಿದ್ದಾರೆ. ಇಲ್ಲಿ ಎರಡು ಥರ ಡಿಸೈನ್ ಇದೆ ನೋಡಿ. ಒಂದು ಸ್ಕ್ವಯರಲ್ಲಿ ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇನ್ನೊಂದು ನೋಡ್ಬೋದು ವೃತ್ತಾಕಾರದಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಇದೆ. ಇದ್ರ ಬೆಲೆ ಕೂಡ ಕೊಟ್ಟಿದ್ದಾರೆ ನೋಡಿ, ಹದಿನಾರು ಸಾವಿರದ ಎಂಟುನೂರು ರೂಪಾಯಲ್ಲಿ ಇದನ್ನು ಮಾಡಿಕೊಡ್ತಾರೆ. ಇವು ಮಹಿಳೆಯರಿಗಾಗಿ ಮಾಡಿರುವಂಥ ಉಂಗುರಗಳು ನೋಡಿ. ಇಲ್ಲಿ ಎಂಟು ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಇದು ಒಂದು ಗ್ರಾಮಿಂದ ಮಾಡಿಕೊಡ್ತಾರೆ ಇವನ್ನ. ಇಲ್ಲಿ ಬೆಲೆ ಕೂಡ ಕೊಟ್ಟಿದ್ದಾರೆ ನೋಡಿ, ಏಳು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ನೀವು ಇದರಲ್ಲಿ ಯಾವ ಥರ ಡಿಸೈನ್ ಬೇಕೋ ಆ ಥರ ನಿಮಗೆ ಉಂಗುರಗಳನ್ನು ಮಾಡಿಕೊಡ್ತಾರೆ. ಅದು ಲೈಟ್ ವೇಟಾಗಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದ್ದಾವೆ ನೋಡಿ. ಏನಿಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ಗ್ರಾಮ್ ಥರ ಕಾಣಿಸ್ತಾ ಇದ್ದಾವೆ. ಇದನ್ನು ಬರೀ ಒಂದು ಗ್ರಾಮಿಂದ ಮಾಡಿರುವಂಥ ಉಂಗುರಗಳು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಕೊಡಿ. ಇವು ತಾಳಿಗಳು ನೋಡಿ, ತಾಳಿ ಮತ್ತು ಗುಂಡು ಸೇರಿಬಿಟ್ಟು ಇವರು ಹತ್ತು ಗ್ರಾಮ್ನಲ್ಲಿ ರೆಡಿ ಮಾಡಿರೋದು. ಡಿಸೈನ್ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ನಮ್ಗೆ ಇದೇ ಥರ ಲೈಟ್ ವೇಟಾಗಿ ಮಾಡಿಕೊಡು ಅಂದರೆ ಇವರು ಮೂರಿಂದ ಐದು ಗ್ರಾಮ್ ಒಳಗಡೆ ನಿಮಗೆ ಈ ತಾಳಿ ಮತ್ತು ಗುಂಡುಗಳನ್ನು ಮಾಡಿಕೊಡ್ತಾರೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ ಲಕ್ಷ್ಮೀ ದೇವಿ ಪದಕ ನೋಡಿ. ನಾನು ಸ್ಟಾರ್ಟಿಂಗಲ್ಲಿ ಲಕ್ಷ್ಮೀ ದೇವಿ ಪದಕ ತೋರಿಸಿದ್ದೆ ನೋಡಿ, ಅದು ಎರಡೂವರೆ ಗ್ರಾಮ್ ಇತ್ತು.
ಇದು ಮೂರು ಗ್ರಾಮ್ ಮೇಲೆ ಮುನ್ನೂರು ಮಿಲಿ ಇದೆ ನೋಡಿ. ತುಂಬ ಚೆನ್ನಾಗಿದೆ ಇದು, ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಲಕ್ಷ್ಮೀ ದೇವಿ ಪದಕದ ಮೇಲೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಏನು ಕಪ್ಪು ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ಇವ್ರ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ ನಾನು, ಹಾವೇರಿ ಡಿಸ್ಟಿಕ್ ಹಾನಗಲ್ ತಾಲೂಕು. ಇವ್ರ ಶಾಪ್ ಅಡ್ರೆಸ್ಸು ಪಾಂಡುರಂಗ ಜ್ಯುವೆಲರ್ಸ್ ನೋಡಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಡೈರೆಕ್ಟಾಗಿ ಕಾಲ್ ಮಾಡಿ ಇಂದಿನ ರೇಟ್ ಕೂಡ ತಿಳ್ಕೊಬೋದು. ನೆಕ್ಸ್ಟ್ ಇದು ನೆಲ್ಲಿಕಾಯಿ ಗುಂಡಿನ ಸರ ನೋಡ್ರಿ. ಇಲ್ಲಿ ನೆಲ್ಲಿಕಾಯಿ ಗುಂಡು ಜೊತೆ ಪದಕನೂ ಸೇರಿಬಿಟ್ಟು ಮಾಡಿರೋದು. ಬರೀ ಏಳುವರೆ ಗ್ರಾಮ್ನಲ್ಲಿ ಈ ಸರ ಮಾಡಿದಾರಂದರೆ ನಂಬಕ್ಕೆ ಆಗೋದಿಲ್ಲ, ಅಷ್ಟೊಂದು ಕೂಡ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಇಲ್ಲಿ ಒಂದು ನಲ್ಲಿಕಾಯಿ ಗುಂಡು ಕೊಟ್ಟಿದ್ದಾರೆ, ಒಂದು ಗ್ರೀನ್ ಕಲರ್ ಮುತ್ತು ಕೊಟ್ಟಿದ್ದಾರೆ. ನಿಮಗೆ ಗ್ರೀನ್ ಕಲರ್ ಮುತ್ತು ಬೇಡ ಅಂದರೆ ಬೇರೆ ಥರ ಹಾಕಿಸ್ಕೋಬೋದು. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಹಳೆ ಡಿಸೈನಲ್ಲಿರುವಂಥ ಜುಮ್ಕಾ ನೋಡಿ. ಮೊದಲೆಲ್ಲ ಇದೇ ಥರ ಜುಮ್ಕಾಗಳನ್ನು ಹಾಕ್ಕೊಳ್ತಾ ಇದ್ರು, ಈಗ ಬೇರೆ ಬೇರೆ ಥರ ಕಿವಿಯೋಲೆಗಳನ್ನು ಮಾಡಿಸ್ತಾ ಇದ್ದಾರೆ. ಆದರೂ ಓಲ್ಡ್ is gold ಅನ್ನೋರ ಥರ ಇದು ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ನೋಡಿದರೆ ಏನಿಲ್ಲ ಅಂದರೂ ಒಂದು ಐದು ಗ್ರಾಮ್ ಅನಿಸುತ್ತೆ. ಇವರು ಪಾಂಡುರಂಗ ಜ್ಯುವೆಲ್ಲರ್ಸ್ನವರು ಬರೀ ನಾಲ್ಕು ಗ್ರಾಮು ನಾನ್ನೂರ ಮಿಲಿಯಲ್ಲಿ ಈ ಜುಮ್ಕನ ಮಾಡಿದ್ದಾರೆ ನೋಡಿ. ನೀವೇನಾದರೂ ಲೈಟ್ ವೇಟಾಗಿ ಗ್ರ್ಯಾಂಡಾಗಿ ಕಾಣುವಂಥ ಕಿವಿ ಓಲೆಗಳನ್ನು ಹುಡುಕ್ತಾ ಇದ್ದರೆ ಇಲ್ಲಿದ್ದಾವೆ ನೋಡಿ. ಬರೀ ಮೂರುವರೆ ಗ್ರಾಮ್ನಲ್ಲಿ ಈ ಕಿವಿ ಓಲೆಗಳನ್ನು ಮಾಡಿದ್ದಾರೆ. ಏನು ಮಸ್ತಾಗಿದ್ದಾವೆ ನೋಡ್ಬೋದು. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ಆನ್ಲೈನಲ್ಲಾದರೂ ಆರ್ಡ್ರ್ ಮಾಡಿ, ಇಲ್ವಾದರೆ ನೀವು ಡೈರೆಕ್ಟಾಗಿ ಇವ್ರ ಶಾಪ್ಗೆ ಹೋಗಿಬಿಟ್ಟು ಆರ್ಡ್ರ್ ಮಾಡ್ಬೋದು. ತುಂಬ ಚೆನ್ನಾಗಿದಾವಲ್ವ ಇವು. ನಮ್ಮ ಉತ್ತರ ಕರ್ನಾಟಕದ ಕಡೆ ಇಷ್ಟಪಡುವಂಥ ಆಭರಣಗಳ ನೋಡ್ರಿ. ಇದಕ್ಕೆ ಬುಗುಡಿ ಅಂತ ಕರೀತಾರೆ. ಇಲ್ಲಿ ಮೊದಲೇದಾಗಿ ನೋಡೋದು ಚೈನ್ ಡಿಸೈನಲ್ಲಿ ಕೊಟ್ಟಿದ್ದಾರೆ, ಇನ್ನೊಂದು ಗೆಜ್ಜೆ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಹಾಕ್ಕೊಂಡ್ರೆ ಈ ಥರ ಅನಿಸುತ್ತೆ ನೋಡಿ, ಎಷ್ಟು ಮಸ್ತಾಗಿದೆ ಅಲ್ವಾ. ಇವನ್ನ ಆರೂವರೆ ಮಿಲಿಯಿಂದ ಒಂದು ಗ್ರಾಮ್ ಮೇಲೆ ಮಾಡಿಕೊಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ನಿಮಗೂ ಏನಾದರೂ ಇಷ್ಟ ಆಯ್ತಂದರೆ ಇವರು ಜಸ್ಟ್ ಆರುನೂರು ಮಿಲಿಯಲ್ಲೂ ಕೂಡ ಇದನ್ನು ಬುಗುಡಿನ ಮಾಡಿಕೊಡ್ತಾರೆ. ನೀವು ಆನ್ಲೈನಲ್ಲೂ ಕೂಡ ಆರ್ಡ್ರ್ ಮಾಡ್ಬೋದು. ಹುಬ್ಬಳ್ಳಿಗೆ ಹತ್ತಿರ ಇದೆ, ಒಮ್ಮೆ ಹಾನಗಲ್ಗೆ ಹೋಗಿ ವಿಸಿಟ್ ಕೊಡಿ. ನೆಕ್ಸ್ಟು ಇವು ತಾಳಿ ಡಿಸೈನ್ಸ್ಗಳು ನೋಡಿ. ಇಲ್ಲಿ ತುಂಬ ತಾಳಿಗಳ ಡಿಸೈನ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಲೈಟ್ ವೇಟಾಗಿ ಮಾಡಿರುವಂಥ ತಾಳಿ ಡಿಸೈನ್ಸು. ಇಲ್ಲಿ ಒಂದೂವರೆ ಗ್ರಾಮಿಂದ ಮೂರು ಗ್ರಾಮೆಲ್ಲ ಇನ್ನೂರು ಮಿಲಿಯಲ್ಲಿ ಇವರು ಈ ತಾಳಿಗಳ ಡಿಸೈನ್ಸ್ನ ಮಾಡಿಕೊಡ್ತಾ ಹೋಗ್ತಾರೆ. ಹಾಗೆ ರೇಟ್ ಕೂಡ ತಿಳಿಸಿದ್ದಾರೆ. ಸ್ಟಾರ್ಟಿಂಗ್ ಬೆಲೆ ಒಂಬತ್ತು ಸಾವಿರ ರೂಪಾಯಿಂದ ಇಪ್ಪತ್ತೊಂದು ಸಾವಿರ ರೂಪಾಯಿ ಒಳಗಡೆ ನಿಮಗೆ ಯಾವ ಥರ ಬೇಕು ನೋಡಿ ಆ ಥರ ಲೈಟ್ ವೇಟ್ ಆಗಿ ತಾಳಿಗಳನ್ನು ಮಾಡಿಕೊಡ್ತಾರೆ. ಇದರಲ್ಲಿ ಇಷ್ಟೊಂದು ಡಿಸೈನ್ಸ್ ಇದ್ದಾವೆ ನೋಡಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಕಳಿಸಿ. ಇದು ಎರಡೆಳೆ ಮಂಗಲ ಚೈನು ನೋಡಿ. ಇದನ್ನು ಮೂವತ್ತು ಗ್ರಾಮ್ನಲ್ಲಿ ಮಾಡಿದ್ದಾರೆ. ನಿಮಗೆ ಇನ್ನೂ ಕಡಿಮೆ ಗ್ರಾಮ್ನಲ್ಲಿ ನಮಗೆ ಮಾಡಿಕೊಡಿ ಅಂತಂದರೆ ಇಪ್ಪತ್ತೈದು ಗ್ರಾಮ್ನಲ್ಲೂ ಮಾಡಿಕೊಡ್ತಾರೆ. ತಾಳಿ ಮತ್ತು ಚೈನ್ ಎರಡು ಸೇರಿಬಿಟ್ಟು ಇಪ್ಪತ್ತೈದು ಗ್ರಾಮ್ನಲ್ಲಿ ಮಾಡಿಕೊಡ್ತಾರೆ. ಇದ್ರದ್ದ ಇಪ್ಪತ್ತ್ನಾಲ್ಕು ಇಂಚಿದೆ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ನಿಮಗೂ ಏನಾದರೂ ಇದು ಬೇಕಂದರೆ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಇಲ್ಲತ್ತಂದರೆ ಇವ್ರ ಅಡ್ರೆಸ್ಸನ್ನು ಕೂಡ ಕೊಟ್ಟಿದ್ದೀನಿ ನಾನು ನಾನು ಸ್ಕ್ರೀನ್ ಮೇಲೆ. ಇವ್ರ ಶಾಪ್ ಇರೋದು ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕು, ಪಾಂಡುರಂಗ ಜ್ಯುವೆಲರ್ಸ್ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ. ಇಲ್ಲತ್ತಂದರೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಆನ್ಲೈನಲ್ಲೂ ಕೂಡ ನೀವು ಈ ಥರ ಆಭರಣಗಳನ್ನು ತೊಗೋಬೋದು, ಯಾವುದೇ ಮೋಸ ಇರೋದಿಲ್ಲ. ಇದು ನೆಕ್ಸ್ಟು ನೆಲ್ಲಿಕಾಯಿ ಗುಂಡು ನೋಡಿ. ಇದರಲ್ಲಿ ಪದಕ ಇಲ್ಲ, ಬರೀ ನೆಲ್ಲಿಕಾಯಿ ಗುಂಡಿನ ಸರ ಮಾತ್ರ ಮಾಡಿದ್ದಾರೆ. ಜಸ್ಟ್ ಇದನ್ನು ಮೂರು ಗ್ರಾಮ್ನಲ್ಲಿ ಮಾಡಿರುವಂಥ ನೆಲ್ಲಿಕಾಯಿ ಗುಂಡಿನ ಸರ ನೋಡಿ. ಇದರಲ್ಲಿ ಕೆಂಪು ಮುತ್ತುಗಳನ್ನು ಬಳಸಿದ್ದಾರೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಚಿಕ್ಕದಾಗಿರುವಂಥ ನೆಲ್ಲಿಕಾಯಿ ಗುಂಡಿನ ಸರ ಮಾಡಿದ್ದಾರೆ ನೋಡಿ. ಅದನ್ನು ಬರೀ ಆರುನೂರು ಮಿಲಿಯಲ್ಲಿ ಮಾಡಿದ್ದಾರೆ. ಅದರಲ್ಲಿ ಒಂದು ಐದು ನೆಲ್ಲಿಕಾಯಿ ಗುಂಡು ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇಲ್ಲೊಂದು ಉಂಗುರ ಕೂಡ ಕೊಟ್ಟಿದ್ದಾರೆ ನೋಡಿ. ಅದನ್ನು ಬರೀ ಆರು ಸಾವಿರ ರೂಪಾಯಲ್ಲಿ ರೆಡಿ ಮಾಡಿರೋದು. ತುಂಬ ಲೈಟ್ ವೇಟಾಗಿ ಮಾಡಿದ್ದಾರೆ ಆಭರಣಗಳನ್ನು ಮಾತ್ರ. ಇವತ್ತು ನಾನು ತೋರಿಸಿರುವಂಥ ಲೈಟ್ ವೇಟ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾರೆ. Thank you for watching.